ಏ ಕುಡ್ದ್ಬಿಟ್ ಮಳೆ ಹೊಡಿಬೇಡ, ಬೇಗನೆ ಮುಗ್ಸೆದಳು ಊಟ ಮಾಡೋಣ.
ನಮ್ದು 60-90 ಕುಡಿಯೋ ಫ್ಯಾಮಿಲಿ ಅಲ್ಲ, ಏನಿದ್ರು ಫುಲ್ಲು ಫುಲ್ ಮೇಲ್ ಆಫ್. ಆವಾಗ್ಲೇ ನಮ್ ಫ್ಯಾಮಿಲಿಗೆ ರೆಸ್ಪೆಕ್ಟ್. ಜೀವನದಲ್ಲಿ ಇದ್ರ ಬಗ್ಗೆ ರುಚಿ ನೋಡಿದ್ರೆ ತಾನೇ ನೀನು ಗೊತ್ತಾಗೋದು.
ನಮಸ್ಕಾರ, ಪೀವಟ್ ಪಟ್ಟ ನಿಮ್ಗೆ ಇರ್ಲಿ. ನಮ್ಗೆ ಫ್ಯೂಚರ್ ಅಲ್ಲಿ ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಅನ್ನೋ ಆಸೆ ಇದೆ.
ಓಹೋ,
ನನ್ ಗಂಡ ಡಬ್ಬ, ನನ್ ಮಗ ಸರಿಗಿಲ್ಲ, ಕುಡ್ಕ ಅಂತೆಲ್ಲ ನನ್ನ ಹೆಂಡತಿ ಫೀಲಿಂಗ್ ತಗೊಂಡು ಆಲ್ಟರ್ನೇಟಿವ್ ಯೋಚನೆ ಮಾಡೋದು ನಮಗಿಷ್ಟ ಇಲ್ಲ.
ಅಂದ್ರೆ ನಾನು ಹೆಂಡತಿ ಆತರ ಯೋಚನೆ ಮಾಡ್ತಾಳೆ ಅಂತ ಅರ್ಥನಾ?
ಹಲೋ, ನಾವು ನಮ್ ವಿಷಯ ಮಾತಾಡ್ತಾ ಇರೋದು.
ಕಿಂಡಲ್ಲು ನೋಡರ್ಷ, ಯಾವುದೇ ಒಬ್ಬ ಗಂಡಸು ತನ್ನ ಹೆಂಡತಿನ ಸ್ಟ್ರಿಕ್ಟ್ ಆಗಿ ಇಟ್ಕೊಂಡ್ರೇನೆ ಅವರು ಅದುಮ್ಕೊಂಡಿರೋದು. ಈಗ ನಾನ್ ನೋಡು, ನನ್ನ ಹೆಂಡತಿನ ಯಾವ ತರ ಇಟ್ಕೊಂಡಿದೀನಿ ಅಂತ.
ಹಲೋ ರೀ, ಯಾಕ್ರಿ ಬೆಳಗ್ಗೆಯಿಂದ ಫೋನೇ ಮಾಡಿಲ್ಲ?
ಹಲೋ, ಡ್ರೈವಿಂಗ್ ಮಾಡ್ಬೇಕಾದ್ರೆ ಫೋನ್ ಮಾಡಿ ಗಾಡಿ ಎಲ್ಲಾದ್ರೂ ದಬಾಕೊಂಬಿಡ್ಲಿ.
ಥೂ, ಬಿಡ್ತು ಅನ್ರಿ.
ಎಲ್ಲಿದ್ಯಾ?
ಮನೇಲಿ.
ಮನೇಲಿ?
ರೂಮಲ್ಲಿ.
ರೂಮಲ್ಲಿ ಏನ್ ಮಾಡ್ತಾ ಇದೀಯಾ?
ಇಷ್ಟೊತ್ತಲ್ಲಿ ಏನ್ರಿ ಮಾಡ್ತಾರೆ? ಮಲ್ಕೊಂಡಿದೀನಿ.
ಯಾರ್ ಜೊತೆ?
ಆ ರೀ, ಏನ್ರಿ ಮಾತಾಡ್ತಿದ್ದೀರಾ ನೀವು?
ಹೋಗ್ಬೇಡ, ಬಾಗ್ಲು, ಕಿಟ್ಕಿ, ಫೋನು.
ಹಾಕಿದೀನಿ, ಮುಚ್ಚಿದೀನಿ. ಇಲ್ಲಪ್ಪ, ನಿಮ್ ಫೋನ್ ಬಿಟ್ಟು ಬೇರೆ ಯಾರ್ದು ರಿಸೀವ್ ಮಾಡಿಲ್ಲ.
ಆ ಬೇಷ್, ರೂಮಲ್ಲಿ ಟಿವಿ ಇದೆ ತಾನೆ?
ಹ್ಮ್, ಇದೆ.
ಹಾಕು. ಸರಿ ಸರಿ, ಇದು ಕ್ರೈಮ್ ಡೈರಿ, ಕ್ರೈಮ್ ಡೈರಿ ಹಾಕೋ.
ಸರಿ ರೀ.
ಅವರು ಹೆದ್ದಾರಿಯ ಹಂತಕರು.
ಸರಿ ಸರಿ, ಟಿವಿ ಆಫ್ ಮಾಡಿ ಗೊಬ್ಬರ ಹಾಕೋ ಮನಿಕೋ ಬೆಡ್ಶೀಟ್ನ.
ಲಾರಿಗಳ ಮೇಲಿನ ಲೋಡ್ ಮೇಲೆ
ಅಪ್ಪ,
ಯಾರೇ ಅದು?
ಅವರ
ಇನ್ಯಾರು, ನಮ್ಮ ಯಜಮಾನ್ರು.
ಕಂಟ್ರೋಲ್ ಅಲ್ಲಿ ಇಟ್ಕೊಬೇಕು.
ಏಯ್, ವೈರ್ ಸರಿಗೆ ಎತ್ಕೊಡು.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ಮೇಲಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.
ಯಾಕೆ ಹೋದೆ? ಲೂಸು ಬಾಯ್ಲಿ, ಒಂದ್ ತಮಾಷೆ ತೋರಿಸ್ತೀನಿ. ಏನೇ? ಬಾಯ್ಲಿ.
ಯಾಕೋ ಏನಾಯ್ತು? ಏಯ್, ಏನಾಯ್ತಲ್ಲ? ಯಾಕೋ ಏನಾಯ್ತು? ಅಯ್ಯೋ ಕರಡಿ ಫ್ರೈ ಆಗ್ಬಿಟ್ನಲ್ಲೋ. ಲೋ ಕರಡಿ, ಏಯ್ ಏನಾಯ್ತು?
ಏನಾಯ್ತು ಅಂತ ಕೇಳ್ತಾ ಇದೀಯಾ? ಇಟ್ಕೊಳ್ಳಲ್ಲ, ಉಸಿರಿದ್ರೆ ಉಪ್ಪು ಮಾಡ್ಕೊಂಡ್ ಜೀವನ ಮಾಡ್ಬೋದು. ಇದ್ಯಾವ್ದೋ ನಂಗೆ ಡೇಂಜರ್ ಜೀವನ. ಅಲ್ಕಿತ್ತಿರೋ ಆವನು ಕಷ್ಟ. ಯಪ್ಪ, ಸಾಯಂಕಾಲ ನಂಗೆ ಬಸ್ ಹತ್ಬಿಡಪ್ಪ, ನಾನು ಹೆಂಡತಿ ಜೊತೆ ಹೋಗ್ಬಿಟ್ಟು ಸೆಟ್ಲ್ ಆಗ್ಬಿಡ್ತೀನಿ.
ಹೋಗೋಗೋ, ಹೆಂಡ್ತಿ ನೋಡಕ್ ಇಷ್ಟೆಲ್ಲ ಡ್ರಾಮಾನಾ? ನಾವ್ ನೋಡಿಲ್ದಿರ ವೈರ್ಗೆಲ್ಲ ಎದುರ್ತಾರೇನೋ.
ಗಂಗಾ, ವೈಯರ್ ಅವನ್ ಕೈಲಿದೆ, ನಾ ಸ್ವಿಚ್ ಆನ್ ಮಾಡ್ತೀನಿ.
ಅವನಿಗೆ ಖರ್ಚಿಗೆ ಕಾಸು ಕೊಟ್ಟು ಕಳ್ಸ್ಬಿಡೋ, ನಮ್ಗೊಂದ್ ಫುಲ್ ಮೀಲ್ಸ್ ಉಳಿಯುತ್ತೆ.
ಹ್ಮ್
ಪಿಂಕಿ, ನಿನ್ಗೆ ಯಾಕೆ ಕರೆಂಟ್ ಹೊಡೆದಿಲ್ಲ ಅಂತ ಹೋಗೋನ್ನ ಕೇಳ್ಕೊಂಬಾ.
ಹ್ಮ್
ಏಯ್, ನಿನ್ ವಯಸ್ಸೇನೋ ಅವನ ವಯಸ್ಸೇನೋ? ಅನುಕೂಲ ಅಂತ ಕರಿ.
ತಗೋ.
ಓಯ್ ಹೋಗಲ್ಲ ದಡಿಯ.
ಲೋ ಹರ್ಷ, ಏನ್ ಡೌ ಮಾಡ್ಬಿಟ್ರು ನೋಡ್ದ?
ಹಾ,
ಅವ್ರಪ್ಪ ವಾಂಚು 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 ಅಂತ ವಾಂಚಿದ್ರು, ಏನು ಆಗ್ದಿರೋ ತರ ನಾಟಕ ಮಾಡ್ಬಿಟ್ರಲ್ಲ.
ಅವ್ರದ್ರಲ್ಲಿ ಕಲಾಕಾರರು ಕಣ. ಲೋ ಕರಡಿ, ಅವ್ರಿಬ್ರಲ್ಲಿ ಒಬ್ಬರನ್ನ ನಾನು ಆರ್ಸ್ಕೊಬೇಕು ಅಂತ ಇದೀನಿ ಕಣ.
ಹ್ಮ್, I ಛೀ, ಎದಳ ಮೇಲೆ.
ಯಾಕೋ?
ಅವ್ರ ಆಡೋ ಆಟಗಳು ನೋಡಿದ್ರೆ ಅವ್ರ ಅಪ್ಪ ಒಂದ್ ತಗೊಂಡ್ರೆ ಇನ್ನೊಂದ್ ಫ್ರೀ ಕೊಟ್ಟು ಉಗ್ದು ಅಟ್ಟೋ ತರ ಅವನೇ.
ಹಾ, ಅಯ್ಯೋ ಅಬ್ಬಬ್ಬಾ.
ಲವ್ ಒಂದೇಳೆನಾ, ಅವ್ರಿಬ್ಬರನ್ನ ಕಟ್ಕೊಂಡವ್ರು ಫುಲ್ ಹೊಗೆ ಕಣ.
ಹ್ಮ್ <laughs> ಹಂಗೆಲ್ಲ ಹೇಳ್ಬೇಡಮ್ಮ, ನಾವು ಟ್ರ್ಯಾಕ್ ಅಲ್ಲಿ ಇದ್ದೀವಿ, ಒಳ್ಳೇದಾಗ್ಲಿ ಅಂತ ಶುಭ ನುಡಿ.
ಹ, ಟ್ರಾನ್ಸ್ಫಾರ್ಮರ್ಗೆ ಕೈಕ್ ಬೇಡ ಅಂತಾರೆ, ನೀನ್ ಅದನ್ನೇ ತಪ್ಕೊಂಡ್ ಮನಿಕೊಂತೀನಿ ಅಂತೀಯ. ಹಣೆ ಬರಕ್ಕೆ ಹೊಣೆ ಯಾರು? ಹಾಳಾಗ್ ಹೋಗು.
<laughs> Thank you. ನಿನ್ ದರಿದ್ರ ಬಾಯಲ್ಲಿ ನನಗೆ ಯಾವಾಗ್ಲೇ ಹೋಗಿದ್ರು ಒಳ್ಳೇದೇ ಆಗುತ್ತೆ. ಲೋ ಕರಡಿ, ಇನ್ನೊಂದ್ 1/4 ಕೆಜಿ ಕಾಳು ಉಳ್ದಿದೆ, ಆ 2 ಲೋ ಬರ್ಡ್ಸ್ಗೂ ಹಾಕ್ಬಿಟ್ಟು ಬಂದ್ಬಿಡ್ತೀನಿ.
Hello hello hello,
Hello,
ಎಲ್ಲಿಗೆ?
ಅದು ಅದು
ಓಯ್ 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 ಓಯ್, ಏನ್ ತೊದ್ಲು?
ಪಕ್ಕದ ಮನೆ ಸಾವಿತ್ರಕ್ಕನ್ ಮನೇಲಿದ್ದೀನ್ರಿ.
ಎಲ್ಲ ಸಾವಿತ್ರಕ್ಕನ ಕೈಗೆ ಫೋನ್ ಕೊಡು.
ಅದು ಅದು ಆಂಟಿ ತಗೊಳ್ಳಿ, ನಮ್ಮ ಯಜಮಾನ್ರು. ಹಲೋ, ಬಡ್ಡಿ ಮಗನ ಎಲ್ಲ ಇದ್ಯಾ?
ಅಕ್ಕ, ಕೆಲ್ಸದ ಮೇಲೆ ಇದ್ದೀನಕ್ಕ.
ಅಯ್ಯೋ, ನೀನ್ ಹುಟ್ಟಂಗ್ ನನ್ ಮೆಟ್ ಸಿಕ್ಕಾಕ ನಿನ್ ಮಕ ಮುಚ್ಚ. ಏಳ್ರೊಬ್ಳು ಮನೇಲಿ ಬಿಟ್ಬಿಟ್ಟು ಊರು ಅಲಿಯಕ್ ಹೋಗಿದ್ಯಾ? ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ.
ಕೋ, ಅದು ಕೆಲ್ಸ.
ಮಾತಾಡ್ಬೇಡ, ಪೂರ್ಣ ಓದ್ಬೇಡ, ಮುಚ್ಕೊಂಡ್ ಫೋನ್ ಮಾಡಲ್ಲ. ಹೇಳಿ ಕೇಳಿ ಆಂಟಿ ಹತ್ರ ಬೈಸ್ಕೋತಿರಲ್ರಿ ನೀವು.
ಓಯ್, ಆ ಅಕ್ಕ ಬೈಯೋದೆಲ್ಲ ಇಂಪಾರ್ಟೆಂಟು, ನನ್ ಡೌಟ್ ಕ್ಲಿಯರ್ ಆಗೋದು ಇಂಪಾರ್ಟೆಂಟು. ಎಲ್ಲ ಸಾವಿತ್ರಕ್ಕನ ಮೊಮ್ಮಗನ ಕೈಗೆ ಫೋನ್ ಕೊಡು.
ಅಯ್ಯೋ, ಅದು ಮಲ್ಗಿದೆ ರೀ.
ಎಬ್ಬರ್ಸೆ.
ಪಾಪು ಪಾಪು ತಗೊಳಪ್ಪ, ಮಾಮನ ಹತ್ರ ಮಾತಾಡು. ಹಲೋ ಹಲೋ,
ಪುಟ ಪುಟ ಮಮ್ಮು ಕೊಟ್ಟ, ಮಮ್ಮು ಮಮ್ಮು ಮಮ್ಮು.
ಪಾಚಮ್ಮ ಪಾಚಮ್ಮ ಪಾಚು.
ಎಲ್ಲ ಸಾವಿತ್ರಕ್ಕನ ನಾಯಿ ಕೈಗೆ ಫೋನ್ ಕೊಡು.
ಜಿಮ್ಮಿ ಕೈಯಲ್ಲಿ ಫೋನ್ ಹೆಂಗ್ರಿ ಕೊಡ್ಲಿ?
ಆ ಬಾಯಿ ಕೊಡು.
ಜಿಮ್ಮಿ ಬಾಯಿಲಿ, ಅಂಕಲ್ ಫೋನ್ ಮಾಡಿದ್ದಾರೆ ಬಾಯಿಲಿ.
Jimmy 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 Jimmy. ಸಾವಿತ್ರಕ್ಕನ ಮನೇಲಿ ಓದ್ಲಾ ಹೊಡ್ದಿ ಸಾಕಾಯ್ತು, ಮನೆಗೆ ಹೋಗು.
ಸರಿ ರೀ, ಹೋಗ್ತೀನಿ.
ಯಾರದು ಫೋನಲ್ಲಿ?
ಇನ್ಯಾರು, ನಮ್ಮ ಯಜಮಾನ್ರು.
ಯಪ್ಪ, ನನ್ ಡೌಟ್ ಕ್ಲಿಯರ್ ಆಯ್ತು. ಲೋ ತರ್ಲೆ ನನ್ ಮಗನೇ, ಕೆಳಗ್ ಬಿದ್ದು ಸತ್ತೋಗ್ಬಿಡ್ತೀಯ, ಕರೆಕ್ಟಾಗಿ ಕೆಲಸ ಮಾಡು. Hello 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 hello, ಇಲ್ಲೊಂದ್ ಬಂಡಿ ಕೆಲಸ ಬಿಟ್ಬಿಟ್ಟು ಎಲ್ಲಪ್ಪ ನೀನ್ ನೂಟ್ಲಾಗ್ತಾ ಇರೋದು?
ಅಯ್ಯೋ, ವೆಯ್ಟ್ ಮಾಡ್ತಿರ್ತಾರೆ, ಟೈಮ್ ಆಗೋಯ್ತು. ನೋಡ್ ಮಗ, ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಹೈವೇಲ್ ಹಂದಿ ಆಟ ಬಂದಂಗ್ ಬರ್ಬೇಡ ನೀನು.
ಹಾ ಹೌದಪ್ಪ, ನಾನು ಅಂದಿನೇ.
ಅಯ್ಯಯ್ಯೋ, ಏಯ್ ಏಯ್ ಏಯ್, ನನ್ ಚಿನ್ನ ಅಲ್ಲ, ಬೆಸ್ಟ್ ಆಫ್ ಲಕ್ ಹೇಳ್ಬಿಟ್ಟು ಸೈಡಿಗೆ ಬಂದ್ಬಿಡು. ಹಾ,
ಹಾ ಒಡ್ಸ್ಕೊಳಪ್ಪ, ಕಾಂಟ್ರಾಕ್ಟ್ ತಗೊಂಡ್ರು ನಿಮ್ಮಪ್ಪ ನಮ್ಮಪ್ಪನ ಮನೆ ಹಾಳಾಗೋದ್ರೆ ನಿಮ್ಮನೆ ಹಾಳಾಗೋಗುತ್ತೆ, ಹೋಗು.
ಏ ಬಿಸ್ನೆಸ್ ಅಲ್ಲಿ ಲಾಸ್ ಆದ್ರೆ ಆಗ್ಲಿ ಮಗ, ಇಲ್ಲೊಂದ್ ಎಕ್ಸ್ಟ್ರಾ ಪ್ರಾಫಿಟ್ ಸಿಗ್ತಾ ಇದೆ.
ಅದೇ ಯಾವ ಪ್ರಾಫಿಟ್ ಅಂತ ನಮ್ಮ ಹತ್ರ ಹೇಳ್ಬಿಟ್ಟು ಹೋಗ್ಬೇಕು.
ಬಾಯ್ಲಿ, ಹೋಗ್ ಬಂದ್ ಹೇಳ್ತೀನಿ.
ಹಾ
ಅಯ್ಯೋ, ಇವ್ರು ಯಾಕಪ್ಪ ಫೋನ್ ಮಾಡಿದ್ರು? ಹಲೋ,
ಏಯ್, ಎಲ್ಲಿದ್ಯಾ?
ಮನೇಲಿ
ಏನ್ ಮಾಡ್ತಾ ಇದ್ಯಾ?
ಟಿವಿ ನೋಡ್ತಾ ಇದ್ದೀನಿ.
ಏನ್ ಅಷ್ಟೊಂದು ಸೌಂಡು?
ಅದು ಗಂಡನ ಮನೆ ಹೆಣ್ಣಿಗೆ ದೇಗುಲ.
ಏಯ್, ಸೌಂಡ್ ಕಡಿಮೆ ಮಾಡು.
ಅದು ಅದು ಬಂದು ರಿಮೋಟ್ ಕಳ್ದೋಗಿದೆ ರೀ.
ಎದ್ದೋ ಕಡಿಮೆ ಮಾಡಿ.
ಅಯ್ಯಯ್ಯೋ, ಹುಷಾರಿಲ್ಲ ರೀ, ಮಲ್ಕೋಬಿಟ್ಟಿದೀನಿ, ಸುಸ್ತಾಗ್ತಾ ಇದೆ ರೀ. ಕಂಬಳಿ ಹೊಚ್ಕೊಬಿಟ್ಟಿದೀನಿ, ತುಂಬಾ ಸುಸ್ತಾಗ್ತಾ ಇದೆ ರೀ.
High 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 high
ಆಗಲ್ಲ ರೀ, ಮಾತಾಡಕ್ ಆಗ್ತಾ ಇಲ್ಲ ರೀ. ಇಡ್ತೀನಿ ಇಡ್ತೀನಿ ಇಡ್ತೀನಿ.
high high high.
ಯಾರು ಫೋನಲ್ಲಿ?
ಅಯ್ಯೋ, ನಮ್ಮ ಯಜಮಾನ್ರು ರೀ. ಸ್ವಿಚ್ ಆಫ್ ಮಾಡೋದೇ ಒಳ್ಳೇದು.
ಏನೋ ಕರಡಿ?
ಏನಪ್ಪಾ ಹೆಂಗಸ್ರು ಹೆಂಗ್ ನಂಬೋದು?
ಅದೇ ನಂಗೂ ಅರ್ಥ ಆಗ್ತಾ ಇಲ್ಲ ಕರಡಿ. ಗಂಗಾ ನನ್ ಜೊತೆ ಮೂವ್ ಮಾಡ್ತಾ ಇದ್ದಾಳೋ, ಚಮಕ್ ಕೊಡ್ತಾ ಇದ್ದಾಳೋ, ಏನೂ ಅರ್ಥ ಆಗ್ತಾ ಇಲ್ಲ.
ಶ್ರೀಮಂತರ ಸವಾಸ, ಹುಡುಗಿರ್ ಬೇರೆ ಫಾರಿನರ್ಗಳ ತರ ಡ್ರೆಸ್ ಮಾಡ್ತಾರೆ.
ಬಟ್ಟೆ ಅಲ್ಲ ಮಗ ಮುಖ್ಯ, ಬಟ್ಟೆ ಹಿಂದೆ ಬಚ್ಚಿಕೊಂಡಿರೋ ಹಾರ್ಟು. ಅದನ್ನ ಅವಳು ನನಗೆ ಕೊಟ್ರೆ ಸಾಕು, ಇನ್ನವಳನ್ನ ಲೈನಿಗೆ ತರೋದೇನ್ ಕಷ್ಟ ಇಲ್ಲ ಬಿಡು.
ನಿನಗೂ ನಿಮ್ ಮನೆಗೂ ಸೆಟ್ ಆಗ್ತಾರ ಮೊದ್ಲು ನೋಡ್ಕೋ. ಏನಪ್ಪ ಸಿಗ್ನಲ್ ಬರ್ತಾ ಇಲ್ಲ? ಹಲೋ ಹಲೋ, ಸಿಗ್ನಲ್ ಸಿಗ್ತಾ ಇಲ್ವಲ್ಲಪ್ಪ?
ಲೋ ಕರಡಿ, ಏನು ನಿನ್ ಕಣ್ಣಲ್ಲಿ ನೀರು? ಯಾಕೆ ರಾತ್ರಿ ಯಾವ್ದಾದ್ರು ಸೆಂಟಿಮೆಂಟಲ್ ಸಿನಿಮಾ ನೋಡಿದ್ಯಾ?
ಬರೀ ಕೆಟ್ಟ ಕನ್ಸ್ ಬಿತ್ತು ಕಣ,
ಓ, ಏನ್ ಕನ್ಸು?
ಬರೀ ಬ್ಲರ್, ಏನು ಅರ್ಥ ಆಗ್ಲಿಲ್ಲ.
ಹಾ ಹಾ
ಎಲ್ರು ಒಂದೇ ಸಮನೆ ಓಡ್ತಿದ್ರು. ಒಂದು ಆಶ್ಚರ್ಯ ಏನಂದ್ರೆ 10 ಜನರಿಂದ ಒಬ್ರು ಓಡ್ತಿದ್ರು.
ಹಾ.
ಅದೇನ್ ರನ್ನಿಂಗ್ ರೇಸಾ, ಇಲ್ಲ ಕ್ರಿಕೆಟ್ ಅಲ್ಲಿ ರನ್ ನೋಡ್ ಓಡ್ತಿದ್ರ, ಇಲ್ಲ ಜೂಟಾಟ, ನಾವು ಒಂದು ಅರ್ಥ ಆಗ್ಲಿಲ್ಲ. ಆದ್ರೆ ಓಡ್ತಾ ಇದ್ದಿದ್ ಮಾತ್ರ ಕನ್ಫರ್ಮ್.
ಲೋ, ನಿನ್ ಕನ್ಸಲ್ಲಿ ಯಾರೋ ಓಡೋಗೋದಿಕ್ಕೂ ನಿನ್ ಕಣ್ಣೀರ್ಗೂ ಏನೋ ಸಂಬಂಧ?
ಅದೇ ಮ್ಯಾಟ್ರು.
ಹಾ.
ಬೆಳಿಗ್ಗೆಯಿಂದ ನನ್ನ ಹೆಂಡತಿ ಫೋನ್ ಸಿಗ್ತಿಲ್ಲ ಕಣೋ.
ಓ, ಅಂದ್ರೆ ನಿನ್ ಹೆಂಡ್ತಿನ ಯಾವನ್ ಜೊತೆನ ಓಡೋಗಿದ್ದಾಳೆ ಅನ್ನೋದ್ ನಿನ್ ಡೌಟ್.
ಕನ್ಸ್ಗೂ ಲೈಫ್ಗೂ ಡೌಟ್ಗೂ ಲಿಂಕ್ ಮಾಡ್ಬೇಡ ನೀನು. ಈಗೇನ್ ಕೆಲಸ ಮುಗಿತಲ್ಲಪ್ಪ, ನಡಿ ನಮ್ಮೂರ್ ನಾವು ಹೋಗೋಣ.
ಏ ಏ ಏ ಕರಡಿ, ನನ್ ಕಂದ ಅಲ್ಲ, ನನ್ ಪ್ಯಾರ್ ಕಹಾನಿ ಇವಾಗ ತಾನೇ ಶುರು ಆಗಿದೆ ಕಣೋ. ಇನ್ನೊಂದ್ 4-5 ದಿವಸ ಇಲ್ಲೇ ಇರೋಣ.
ಲೋ ಸ್ವಾರ್ಥಿ, ನಿನಗಿಲ್ಲಿ ವರ್ಕೌಟ್, ನನಗಲ್ಲಿ ಲೈಫೇ ವಾಶ್ ಔಟ್.
No doubt. ಹಾ ಹಾ ಸರಿ.
ಬೇಗ ಹೋಗಿ ಪಕ್ಕದ ಮನೆ ರಾಮಯ್ಯ ಹಾಕೊಂಡು ಜೀಪಲ್ಲಿ ಎಲ್ಲ ಸಾಮಾನು ಎತ್ತಾಕೊಂಬರಯ್ಯ. ಏ, ಅವ್ರು ನಮ್ ಕರಡಿ ಅಲ್ವಾ?
ಹೇ ಹೌದು. ಹೇ ಹೇ ಕರಡಿ, ಲೋ ಮಗ ನಿಂತ್ಕೊಳ್ಳೋ.
ಕರ್ಕೊಂಬ ಕರ್ಕೊಂಬ ಅವನ. ಚೆನ್ನಾಗಿದ್ದೀರಾ?
ಅಯ್ಯೋ, ಏನೋ ಮಗ, ಏನಾಯ್ತು ನಿಂಗೆ? ಅಯ್ಯೋ ಬಾ.
ಏನ್ ಹೇಳಿ, ನನ್ನ ಹೆಂಡತಿ ಜೂಟ್ ಅಂದ್ಬಿಟ್ಟು ಚೀಟ್ ಮಾಡ್ಬಿಟ್ಲು.
ಹಾ, ಅದ್ ಎಕ್ಸ್ಪೆಕ್ಟೆಡ್. ನಿಂಗೇನಾಯ್ತು?
ಅದೇ ಫೀಲಿಂಗ್ಸ್ ನಲ್ಲಿ ಸೂಸೈಡ್ ಡಿಸಿಷನ್ ತಗೊಂಡು ಡಿಫ್ರೆಂಟ್ ಆಗಿ ಸಾಯೋಣ ಅಂತ ಚಂದ್ರ ಲೇಔಟ್ಗೆ ಹೋಗಿ ನಿಂತ್ಕೊಂಡೆ.
ಹಾ,
ಅಲ್ಲಿ ಮರ್ಡರ್ ಮಾಡೋದಕ್ಕೆ ನಾಯಿಗಳು ಸಿಕ್ಕಾಪಟ್ಟೆ ಫೇಮಸ್ ಅಲ್ವಾ, ನನ್ನ ಮಾಡ್ಲಿ ಅಂತ ಆಸೆ ಪಟ್ಟೆ.
ಏ ಮತ್ ಮಾಡೇ ಇಲ್ಲ.
ಯಾಕ್ ಮಾಡ್ಲಿಲ್ಲ?
ಹಾ,
ಅಟ್ಟೆ ಟೈಮು 25 ನಾಯಿ ನನ್ನ ಮೇಲೆ ಅಟ್ಯಾಕ್ ಮಾಡಿ ಕಚ್ಚಿ ಕೆದರಿ ಕೊನ್ನರಿ ಒದ್ರಬಿಟ್ಟ.
<laughs> ಅವುಗಳು ಬ್ಯಾಡ್ ಟೈಮ್. ಅದ್ರಲ್ಲಿ 15 ಸ್ಪಾಟು, 6 ಆಗ್ಲೋ ಈಗ್ಲೋ, 4 ಔಟ್ ಪೇಷಂಟ್.
ಅಯ್ಯೋ ನಿನ್ ಬಾಡಿಲಿ ಎಷ್ಟು ವಿಷ ಇರ್ಬೇಕು. ಏ ಹೋಗ್ಲಿ ಬಿಡ್ ಮಗ, ಸಿಟಿಯಲ್ಲಿ ಒಳ್ಳೆ ಅವ ನಿಂಗೆ. ಹಾ
ಅದನ್ನ ಯಾಕೆ ಕೇಳ್ತೀಯ?
ಹಾ,
ಈತ ಕಡೆ ಕಾರ್ಪೊರೇಷನ್ ಅವರು ನನ್ನ ಹಿಡ್ದು ಅವಾರ್ಡ್ ಕೊಡ್ಬೇಕು ಅಂತ ಮೈಕ್ ಸೆಟ್ ಹಾಕೊಂಡು ಓಡಾಡ್ತಾವ್ರೆ. ಅತ್ತ ಕಡೆ ಪ್ರಾಣಿ ದಯಾ ಸಂಘದವರು ನನ್ನ ಹಿಡ್ದು ಜೈಲ್ಗೆ ಹಾಕ್ಬೇಕು ಅಂತ ಜೀಪಲ್ಲಿ ಬೋನ್ ಇಟ್ಕೊಂಡ್ ಓಡಾಡ್ತಾವ್ರೆ. ಅವ್ರ ಹತ್ರ ಎಲ್ಲ ತಪ್ಪಿಸ್ಕೊಳಕ್ಕೇನಿಲ್ಲ ಹತ್ರ ಬಂದ್ಬಿಟ್ಟೆ ಮಗ.
ಇರ್ಲಿ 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 ಇರ್ಲಿ. ನೋಡು ಮಗ, ಇದು ನಿನ್ ಫೈನಲ್ ಸ್ಟೇಜು, ಎಲ್ರಿಂದ ಸ್ವಲ್ಪ ದೂರ ಇರು. ಕಚ್ ಕಿಚ್ಬಿಟ್ಯಾ ಬಾ, ಡಿಸ್ಟೆನ್ಸ್ ಮೇಂಟೈನ್ ಮಾಡು. ಅಯ್ಯಪ್ಪ, ಹೇ ದೂರ ಹೋಗ್ರೋ ದೂರ ಹೋಗ್ರೋ ದೂರ ಹೋಗ್ರೋ.